ಅಗ್ನಿವಂಶಸ್ಥರಿಂದ ಅದ್ದೂರಿಯಾಗಿ ನಡೆದ ಶ್ರೀ ಅಗ್ನಿ ಬನ್ನಿರಾಯಸ್ವಾಮಿ ಜಯಂತ್ಯೋತ್ಸವ ಕಾರ್ಯಕ್ರಮ. ತಾಲೂಕಿನ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀಗೆಪಾಳ್ಯ ಗ್ರಾಮದಲ್ಲಿ ಅಗ್ನಿವಂಶಸ್ಥರ ಆರಾಧ್ಯ ದೈವ ಶ್ರೀ ಅಗ್ನಿ ಬನ್ನಿರಾಯಸ್ವಾಮಿ ಜಯಂತ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದ ಗ್ರಾಮಸ್ಥರು. ತಿಗಳ ಜನಾಂಗದ ಮೂಲ ಪುರುಷರಾದ ಶ್ರೀ ಅಗ್ನಿ ಬನ್ನಿರಾಯಸ್ವಾಮಿ ಜಯಂತ್ಯೋತ್ಸವವನ್ನು ಸೀಗೆಪಾಳ್ಯದ ತಿಗಳ ಜನಾಂಗದವರು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದರು. ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಈ ಹಿಂದಿನ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಅಗ್ನಿ ಬನ್ನಿರಾಯಸ್ವಾಮಿ ಜಯಂತ್ಯೋತ್ಸವವನ್ನು ಮಾರ್ಚ್ ಇಪ್ಪತ್ತೆಂಟರಂದು ಆಚರಿಸುವಂತೆ ಆದೇಶ ಹೊರಡಿಸಿತ್ತು. ಅದರಂತೆ KORATAGERE ತಾಲೂಕು ಸೀಗೆಪಾಳ್ಯ ಗ್ರಾಮದಲ್ಲಿ ಶ್ರೀ ಅಗ್ನಿ ಬನ್ನಿರಾಯಸ್ವಾಮಿ ಜಯಂತಿಯನ್ನು ಐದು ವರ್ಷಗಳಿಂದಲೂ ಆಚರಿಸುತ್ತಿದ್ದಾರೆ. ಇನ್ನು ಬೆಳಗ್ಗೆ ಏಳು ಮೂವತ್ತಕ್ಕೆ ಪ್ರಾರಂಭವಾದ ಶ್ರೀ ಅಗ್ನಿ ಬನ್ನಿರಾಯಸ್ವಾಮಿಯ ಮೆರವಣಿಗೆಯು ಚಿಕ್ಕಪಾಲನಹಳ್ಳಿ ಗೇಟ್ನಿಂದ ದೊಡ್ಡಪಾಲನಹಳ್ಳಿಯವರೆಗೂ ವೀರಗಾಸೆ ಕುಣಿತ, ಚಿಟ್ಟಿಮೇಳದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಚಿಕ್ಕಪಾನಹಳ್ಳಿ, ದೊಡ್ಡಪಾನಹಳ್ಳಿ ಗ್ರಾಮ ಎಲ್ಲ ಸೇರಿ ನಾವು ಇವತ್ತು ಒಗ್ಗಟ್ಟಾಗಿ ನಮ್ಮ ಅಗ್ನಿಬಂದರ ವಂಶನಲ್ಲಿ ದೇವ್ರ ಕಾರ್ಯಕ್ರಮವನ್ನು ನಡೆಸುತ್ತಾ ಇದ್ದೀವಿ.
ಎಲ್ಲಿಂದ ಎಲ್ಲಿವರೆಗೂ ಕಾರ್ಯಕ್ರಮ ಮಾಡ್ತೀರಾ? ಅಂದರೆ ಯಾವ ಗ್ರಾಮದಿಂದ ಯಾವ ಗ್ರಾಮ?
ಚಿಕ್ಕಪಾನಹಳ್ಳಿ ಗೇಟ್ನಿಂದ ಸೀಗೆಪಾಳ್ಯ, ದೊಡ್ಡಪಾನಹಳ್ಳಿ, ದೊಡ್ಡಪಾನಹಳ್ಳಿ ರಾಮದೇವ್ರ ದೇವಸ್ಥಾನದಿಂದ ಪೂಜೆ ಮಾಡಿಸ್ಕೊಂಡು ಸೀಗೆಪಾಳ್ಯಕ್ಕೆ ವಾಪಸ್ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಅಗ್ನಿಬನ್ನಿರಾಯಸ್ವಾಮಿ ಜಯಂತಿನ ಐದು ವರ್ಷದಿಂದ ಎಲ್ಲ ನಮ್ಮ ಕುಲ ಇವರು TUMAKURU ಕಟ್ಟೆಮನೆಯವರೆಲ್ಲ ಆರ್ಡ್ರ್ ಮಾಡಿದರು. ಆ ಒಂದು ಕಾರಣದಿಂದ ಎಲ್ಲ ಗ್ರಾಮದಲ್ಲಿ ಎಲ್ಲ ಗ್ರಾಮದಲ್ಲಿ ಇಡೀ KARNATAKA ಏನು ರಾಜ್ಯಾದ್ಯಂತ ಸರ್ಕಾರ ಒಂದು ಆದೇಶ ಮಾಡಿದೆ, ಪ್ರತಿ ಮಾರ್ಚ್ ಇಪ್ಪತ್ತೆಂಟರಂದು ಅಗ್ನಿಬನ್ನಿರಾಯಸ್ವಾಮಿ ಜಯಂತಿ ಮಾಡಬೇಕು ಅಂತ ಒಂದು ಸರ್ಕಾರ ಆದೇಶದ ಪ್ರಕಾರ, ಹಂಗೆ ನಮ್ಮ TUMAKURU ಕಟ್ಟೆಮನೆಯವರು ಆದೇಶದ ಪ್ರಕಾರ ಎಲ್ಲ ಗ್ರಾಮದಲ್ಲೂ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ದೊಡ್ಡಪಾಲಹಳ್ಳಿ, ಸಿಗೇಪಾಳ್ಯ, ಚಿಕ್ಕಪಾಲಹಳ್ಳಿ ವಿಶೇಷವಾಗಿ ಮೆರವಣಿಗೆ ಮೂಲಕ ಮಾಡಬೇಕು ಅಂತೇಳಿ ಎಲ್ಲ ಗ್ರಾಮಸ್ಥರು ಎಲ್ಲ ಎಲ್ಲ ಗ್ರಾಮಸ್ಥರು ಕಲಿತು ಮಾತಾಡಿ ಈ ಒಂದು ಕಾರ್ಯಕ್ರಮ ಚಿಟ್ಟು ಚಿಟ್ಟಿ ಚಿಟ್ಟಿ ಮೇಳ, ವೀರ್ಗಸೆ ವಾಹನದೊಂದಿಗೆ ಈ ಒಂದು ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದೀವಿ.
ಒಂದು ಎಂಟು ಹಳ್ಳಿ ಸೇರ್ಕೊಂಡು ನಾ ಐದು ವರ್ಷದಿಂದಲೂ ಅಗ್ನಿಮಂದಿರ ಸಾಯಿ ಜಯಂತಿನ ಜೋರ ಮಾಡ್ತಾಯಿದ್ದೀವಿ. ಈ ಸರಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಎಲ್ಲ ನಾವು ಸೇರ್ಕೊಂಡು ಮಾತಾಡಿ ಈ ದೊಡ್ಡಪಾಳ್ಳಿ ದೇವಸ್ಥಾನದಿಂದ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ವರೆಗೂ ರ್ಯಾಲಿ ಇಟ್ಕೊಂಡು ಮಾಡ್ತಾಯಿದ್ದೀವಿ.
ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಇವತ್ತು ನಮ್ಮ KARNATAKA ರಾಜ್ಯಾದ್ಯಂತ ತಿಗಳ ಜನಾಂಗ ಏನಿದೆ, ಇಡೀ ರಾಜ್ಯಾದ್ಯಂತ ಎಲ್ಲರೂ ಯಶಸ್ವಿಯಾಗಿ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ನಮ್ಮ ಜನಾಂಗದ ಮೂಲ ಪುರುಷರಿವರು. ಹಾಗಾಗಿ ನಮ್ಮ ಜನಾಂಗಕ್ಕೆ ಹೆಚ್ಚಿನ ಆದ್ಯತೆಯನ್ನು ಸರ್ಕಾರ ಈ ಇಷ್ಟು ವರ್ಷಗಳ ನಂತರ ಸತತವಾಗಿ ನಾವು ಅಸೆಂಬ್ಲಿವರೆಗೂ ಇದು ಪ್ರಯತ್ನ ಮಾಡ್ತಾನೆ ಇದ್ವಿ. ನಮ್ಮನ್ನ ತೀರಾ ಕೆಳಮಟ್ಟದಿಂದ ಇವತ್ತು ಹತ್ತು ಜನ ಕಾಣೋ ರೀತಿಯಲ್ಲಿ ನಮ್ಮ ಸರ್ಕಾರ ಇವತ್ತು ತಿಗಳ ಜನಾಂಗದ ಒಂದು ಜಯಂತಿಯನ್ನ ಮಾಡೋ ರೀತಿಯಲ್ಲಿ ಆದೇಶ ಕೊಟ್ಟಿದೆ.
ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ KARNATAKA ಸರ್ಕಾರ ಮಾರ್ಚ್ ಇಪ್ಪತ್ತೆಂಟರಂದು ಅಗ್ನಿಬನ್ನಿರಾಯ ಸ್ವಾಮಿ ಜಯಂತಿಯನ್ನು ಆಚರಿಸಲು ಆದೇಶ ಆದೇಶ ಹೊರಡಿಸಿದ್ದು, ಆ ಆದೇಶದ ಪ್ರಕಾರ ಇಡೀ KARNATAKAದಾದ್ಯಂತ ತಿಗಳ ಜನಾಂಗದ ಎಲ್ಲ ಪ್ರತಿ ಪ್ರತಿ ಊರುಗಳಲ್ಲೂ ಅಗ್ನಿಬನ್ನಿರಾಯ ಸ್ವಾಮಿ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ.